ನಮಸ್ಕಾರ. ಇವತ್ತು ನಾನು ಯಾವ ಸಂಚಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, Spirituality ಅಂತ ಹೇಳಿದ್ರೆ ನಾನು ಯಾವ ರಿಲಿಜನ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಆದರೆ Spirituality ಅನ್ನೋದು ಮೆಂಟಲ್ ಹೆಲ್ತಿಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ತೇನ ವಿನ ತೃಣಮಪಿ ನಾಚರಂತಿ ಅಂತ ಹೇಳ್ತಾರೆ. ಭಗವಂತನಿಲ್ಲದೆ ಒಂದು ಹುಲ್ಕಡ್ಡಿಯನ್ನು ಅಲ್ಲಾಡಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತೆ. ಆದರೆ ದೇವರಿರೋದು ನಿಜನಾ, ಭಗವಂತ ಇರೋದು ನಿಜನಾ? ನಾವು ಯಾಕೆ ಸದಾ ಯಾವಾಗ್ಲೂ ಈ ಮಕ್ಕಳಿಗೂ ಈಗ ಹೆಚ್ಚಾಗಿ ನೋಡಿ, Spirituality ಅನ್ನೋದು ನಾವೇನು ಅನ್ಕೋತೀವಿ, ವಯಸ್ಸಾಗಿರೋರು ಏನೋ ಮಾಡ್ತಾ ಕೂತಿರ್ತಾರೆ, ನಮ್ಗೆ ಯಾಕಪ್ಪ ಬೇಕು, ನಾನು ಮಜಾ ಮಾಡಬೇಕು, ನಾನು ಪಬ್ಬಿಗೆ ಹೋಗಬೇಕು, ಕ್ಲಬ್ಬಿಗೆ ಹೋಗಬೇಕು, ನನ್ನ ಲೈಫ್ ಸ್ಟೈಲನ್ನು ನಾನು ನೋಡ್ಕೋಬೇಕು ಅಂತ ಅನ್ಕೋತಾ ಇರ್ತಾರೆ. ಆದರೆ Spirituality ಅನ್ನೋದು ವಯಸ್ಸಾದ್ಮೇಲಲ್ಲ, ವಯಸ್ಸು ಇರುವಾಗ. ಯಾಕಂತ ಹೇಳಿದ್ರೆ ನಮಗೆ ಕ್ವಾಲಿಟಿ ಆಫ್ ಲೈಫ್ ಮುಖ್ಯ, ಕ್ವಾಂಟಿಟಿ ಆಫ್ ಲೈಫ್ ಅಲ್ಲ. ನೋಡಿ, ಆ ವಯಸ್ಸಲ್ಲಿ ನಮಗೆ ಸ್ಪಿರಿಚುಯಾಲಿಟಿಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ ನಾವು ಒಂದು ಭಗವಂತನ ಮೊರೆ ಅಥವಾ ಯಾವುದೋ ಒಂದು ಫಾರ್ಮ್ ಆಫ್ ಎನರ್ಜಿ ಅಂತ ಕರೆಯೋಣ, ಅದನ್ನು ನಾವು ಯಾವಾಗ ನಂಬಲಿಕ್ಕೆ ಶುರು ಮಾಡ್ತೀವೋ ನಮ್ಮಲ್ಲಿರ್ತಕ್ಕಂತಹ ಆತಂಕ, ಸ್ಟ್ರೆಸ್ ದೂರ ಆಗುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಒಂದು ಧೈರ್ಯ ಇರುತ್ತೆ, ಮೇಲಿರೋನ್ ಏನೋ ಒಂದು ಕಾಪಾಡ್ತಾನೆ ಅನ್ನೋದು. ಯಾವಾಗ ನಮಗೆ ತುಂಬ ನೋಡಿ ಆಂಗ್ಸೈಟಿ ಆದಾಗ, ಒಂಟಿತನ ಆದಾಗ ನಮಗೆ ಏನು ಯಾಕೆ ಒಂಟಿತನ ಕಾಡುತ್ತೆ ಅಂತ ಹೇಳಿದ್ರೆ, ನೋಡಿ, ಯಾವ ಮನುಷ್ಯನೂ ಕೂಡ ಅವನಿಗೆ ಯಾವುದೋ ಒಂದು ಸಂಗಾತಿ, ನಿರ್ದಿಷ್ಟವಾದ ಸಂಗಾತಿ ಇರ್ತಾನೆ ಲೈಫ್ ಲಾಂಗ್ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಮದುವೆ ಆಗಿರೋ ಕಪಲ್ಸನ್ನು ಕೇಳಿ, ಮದುವೆಯಲ್ಲಿ ಎಷ್ಟು ಜನ ಒಂಟಿತನ ಅನುಭವಿಸ್ತಾ ಇರ್ತಾರೆ. ಸೊ ಯಾರೋ ನಮ್ಮನ್ನು ಫಿಲ್ ಮಾಡ್ತಾರೆ, ಯಾರೋ ಬಂದು ನನ್ನನ್ನು ಖುಷಿ ಪಡಿಸ್ತಾರೆ ಅನ್ನೋದು ಮೂರ್ಖತನ. ಯಾರೂ ನಿಮ್ಮನ್ನು ಖುಷಿ ಪಡಿಸ್ಲಿಕ್ಕೂ ಸಾಧ್ಯ ಇಲ್ಲ, ಯಾರೂ ನಿಮ್ಮನ್ನು ದುಃಖ ಪಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮನ್ನು ನೀವು ಖುಷಿಯಾಗಿಡೋದನ್ನ ಕಲಿಬೇಕು, ನಿಮ್ಮನ್ನು ನೀವು ಒಂದು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು. ನಿಮ್ಮ ಬ್ಯೂಟಿ ಆಗಿರ್ಬೋದು ಎಲ್ಲವೂ ನೋಡಿ, ಭಗವಂತ ಫಸ್ಟ್ ಗಿಫ್ಟ್ ಕೊಟ್ಟು ಕಳ್ಸೋದೆ ನಮಗೆ ಒಂದು ಹೆಲ್ತಿ ಬಾಡಿ, ಹೆಲ್ತಿ ಮೈಂಡ್. ಆದರೆ ನಾವು ಅದನ್ನು ಪೊಲ್ಯೂಟ್ ಮಾಡ್ಕೋತಾ ಹೋಗ್ತೀವಿ. ನೋಡಿ, ಒಂದು ಸಣ್ಣ ಮಗುನ ಗಮನಿಸಿ, ಆ ಮಗು ಒಂದು ಖಾಲಿ ಡಬ್ಬದಲ್ಲಿ ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇರುತ್ತೆ ಅಲ್ವಾ? ಅದೇ ನಮ್ಗೆಲ್ಲ ಇದ್ರೂ ನಾವು ಯಾಕೆ ಇಷ್ಟೆಲ್ಲ ಒಂದು ಯೋಚನೆ ಮಾಡ್ತಾ ಇರ್ತೀವಿ, ಇಷ್ಟೊಂದು ನಮಗೆ ಚಿಂತೆಗಳು ಅಲ್ವಾ? ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವು ಬೆಳೀತಾ ಬೆಳೀತಾ ಇನ್ನೂ ಖುಷಿ ಆಗ್ಬೇಕು. ಆದ್ರೆ ನಾವು ನಮ್ಮ ಚರ್ಮದ ಬಗ್ಗೆ ಯೋಚನೆ ಮಾಡ್ತೀವಿ, ನಮ್ಮ ಬಣ್ಣ, ನಮ್ಮ ದೇಹದ ಆಕೃತಿ ಏನೇ ಇದ್ರೂ ನಮಗೆ ಸಮಾಧಾನನೇ ಇರಲ್ಲ. ಅದೇ ಒಂದು ಸಣ್ಣ ಮಗು ನೋಡಿ, ಬಾಯಲ್ಲಿ ಹಲ್ಲಿರಲ್ಲ, ತಲೆಯಲ್ಲಿ ಕೂದಲಿರಲ್ಲ, ಆದ್ರೂ ಅದು ಎಷ್ಟು ಕಾನ್ಫಿಡೆನ್ಸಿಂದ ನಗ್ತಾ ಇರುತ್ತೆ. ನಾವೆಲ್ಲ ಆ ಸ್ಟೇಜಿಂದ ಬಂದಿದ್ದೀವಿ. ಆದರೆ ಇವಾಗ ಯಾಕೆ ಇಷ್ಟೆಲ್ಲ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ಡಿಸ್ಟೆನ್ಸ್. ಯಾಕಂತ ಹೇಳಿದ್ರೆ ನಾವು ಕ್ರಿಯೇಟರನ್ನು ನೆನ್ಸ್ಕೊಳ್ಳೋದನ್ನ ನಿಲ್ಲಿಸ್ಬಿಡ್ತೀವಿ. ಯಾವಾಗ ನೋಡಿ, ನಾವು ಯಾವಾಗ ಯಾವ ಸಣ್ಣ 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 ವಿಷಯಕ್ಕೆ ಈ ಸಣ್ಣ ಮಕ್ಕಳು ಖುಷಿ ಪಟ್ಟ ಆ ರೀತಿ ಖುಷಿ ಪಡ್ತಾ ಹೋಗಿ ಭಗವಂತನನ್ನು ಖುಷಿ ಪಡಿಸ್ಲಿಕ್ಕೆ ನೀವು ಯಾವುದೇ ರೀತಿಯ ಹೋಮ ಹವನ ಮಾಡಬೇಕಾಗಿಲ್ಲ. ಅವನು ಕ್ರಿಯೇಟ್ ಮಾಡಿರ್ತಕ್ಕಂತಹ ಪ್ರಪಂಚವನ್ನ ಸೆಲೆಬ್ರೇಟ್ ಮಾಡ್ತಾ ಹೋಗಿ. ನೇಚರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಬೆಳಗ್ಗೆ ಆಕಾಶ ನೀಲಿ ಇದ್ರೆ ಮಧ್ಯಾಹ್ನ ಹೊತ್ತಿಗೆ ಬೇರೆ ಬಣ್ಣ ಇರುತ್ತೆ, ಸಂಜೆ ಹೊತ್ತಿಗೆ ಇನ್ನೊಂದು ಬಣ್ಣ ಇರುತ್ತೆ, ಒಂದ್ಸತಿ ಮಳೆಗಾಲ ಇರುತ್ತೆ, ಚಳಿಗಾಲ ಇರುತ್ತೆ. ಗಿಡಗಳು ನೋಡಿ, ಮರಗಳು ನೋಡಿ, ಒಂದು ಗಿಡ ಇದ್ದಾಗ ಇನ್ನೊಂದು ಗಿಡ ಇಲ್ಲ, ಒಂದು ಪಕ್ಷಿ ಇದ್ದಾಗ ಇನ್ನೊಂದು ಪಕ್ಷಿ ಇಲ್ಲ. ಸ್ವರ್ಗ ಅನ್ನೋದು ಎಲ್ಲೂ ಇಲ್ಲ, ಈ ಭೂಮಿ ಮೇಲೆ ಇದೆ. ಅದನ್ನು ನಾವು ನೋಡೋ ದೃಷ್ಟಿ ಬದಲಾಯಿಸ್ತಾ ಹೋಗ್ಬೇಕು.
ಅದನ್ನು ಪ್ರತಿಯೊಂದನ್ನು ಎಂಜಾಯ್ ಮಾಡ್ತಾ ಹೋಗಿ ನಿಮ್ಮ ಲೈಫು ಬದಲಾಗ್ತಾ ಹೋಗುತ್ತೆ. ಮತ್ತು Spirituality ಅನ್ನೋದು ಒಂದು ಮನುಷ್ಯನಿಗೆ ಒಂದು ವಿಸ್ಡಮನ್ನು ತೋರಿಸುತ್ತೆ. ಮೆಡಿಟೇಷನ್ ಅನ್ನೋದು ನಮಗೂ ಮತ್ತು ಭಗವಂತನಿಗಿರತಕ್ಕಂಥ ಒಂದು ಬ್ರಿಡ್ಜ್. ಯಾವಾಗ ನೀವು ಮೆಡಿಟೇಟ್ ಮಾಡ್ತಾ ಹೋಗ್ತೀರೋ ಆಗ ನೀವು ನೋಡಿ, ಆ 10 ನಿಮಿಷ ನೀವು ಏನು ನಿಮ್ಗೆ ಯಾವುದೇ ಥರ ಆಲೋಚನೆ ಬಂದರೂ ನೀವು ಕೂತ್ಕೊಳ್ಳೋಕ್ಕೆ ಡಿಸಿಷನ್ ತಗೋತೀರಲ್ಲ, ಅದು ತುಂಬ ಮುಖ್ಯ. ಅದನ್ನು ಮಾಡಿದಾಗ ನಿಮ್ಗೆ ಇಡೀ ದಿನ ಯಾವುದೇ ಥರ ಪ್ರಾಬ್ಲಮ್ ಬಂದರೂ ಆ ಪ್ರಾಬ್ಲಮ್ಗೂ ನಿಮಗೂ ಒಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಪ್ರಾಬ್ಲಮನ್ನು ಮ್ಯಾನೇಜ್ ಮಾಡೋದನ್ನ ಕಲಿತೀರ. ಸಾಮಾನ್ಯವಾಗಿ ನೋಡಿ, ಜಿಮ್ ಮಾಡೋರೆಲ್ಲ ಒಂದು ದೊಡ್ಡ ಎಷ್ಟೇ ಹೆವಿ ಸೂಟ್ ಕೇಸ್ ಇದ್ರೂ ಒಂದು ಕೈಯಲ್ಲಿ ಎತ್ತು ಬಿಡ್ತಾರೆ ಅಲ್ವಾ? ಯಾಕೆ ಅಂತ ಹೇಳಿ ಅವ್ರು ದಿನ ಅಭ್ಯಾಸ ಮಾಡ್ತಾ ಇರ್ತಾರೆ ತೂಕ ಎತ್ತೋದನ್ನು. ಹಾಗೆ ನಾವು ಕೂಡ ಅಷ್ಟೇ ಮೆಡಿಟೇಷನ್ ಮಾಡುವಾಗ ಎಂಥದೇ ಆಲೋಚನೆ ಬಂದರೂ ಸ್ಟಿಲ್ನೆಸ್ಸನ್ನು ಚೂಸ್ ಮಾಡ್ತಾ ಹೋಗ್ತೀವಿ. ಆಗ ನಮಗೆ ಒಂದು ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಎಂಥದೇ ಪ್ರಾಬ್ಲಮ್ ಬರಲಿ, ಎಂಥದೇ ಆಗಿರಲಿ, ಅದನ್ನು ಡಿಸ್ಟೆನ್ಸನ್ನು ಇಡೋದು ಹೇಗೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಹೇಗೆ ಒಂದು ಸ್ಪಿರಿಚುಯಾಲಿಟಿಗೆ ಕನೆಕ್ಟ್ ಆಗಬೇಕು, ಹೇಗೆ ಒಂದು ಮೆಡಿಟೇಷನನ್ನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಆ ಸಂಚಿಕೆಯಲ್ಲಿ ನಿಮಗೆ ಮೆಡಿಟೇಷನ್ ಮೂಲಕ ಹೇಗೆ ಭಗವಂತನನ್ನು ಕಾಣ್ಬೋದು ಅಂತ ಹೇಳಿದ್ರೆ, ಒಂದು ಯಾವುದೇ ತರಹದ ಪ್ರಾಬ್ಲಮ್ ಆಗಿರಲಿ, ಏನೇ ಆಗಿರಲಿ, ಒಂದು ಕನೆಕ್ಷನ್ ಹೇಗೆ ಬೆಳೆಸ್ಕೊಳ್ಳೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಮಕ್ಕಳಿಗೆ ಆಗಿರಲಿ, ಯಾಕಂತ ಹೇಳಿದ್ರೆ ಮಕ್ಕಳು ಚಂಡಿ ಹಿಡಿತಾ ಇರ್ಬೋದು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳದೆ ಇರ್ಬೋದು, ಅಥವಾ ಹೆಚ್ಚಾಗಿ ಮೊಬೈಲ್ ಯೂಸ್ ಮಾಡ್ತಾ ಇದ್ರು ಕೂಡ ಮಕ್ಕಳಿಗೆ ಮೆಡಿಟೇಷನನ್ನು ಹೇಳ್ಕೊಡಿ. ಯಾಕಂದರೆ ಮೆಡಿಟೇಷನಿಂದ self control ನ್ನು ಕಲಿಬೋದು. ನೋಡಿ, ಮಕ್ಕಳು ನಾವು ಏನು ಮಾಡ್ತೀವೋ ಅದನ್ನು ಕಲಿತೀವಿ. ನಾವು ಮೊಬೈಲ್ ಯೂಸ್ ಮಾಡಬೇಡ ಅಂತ ಹೇಳಿ ನಾವು 24 ಗಂಟೆ ಮೊಬೈಲ್ ನೋಡ್ತಾ ಕೂತಿದ್ರೆ ಮಕ್ಕಳು ಕೂಡ ಅದನ್ನೇ ಮಾಡ್ತೇವೆ. ನಾನು ಏನು ಮಾಡ್ತೀನೋ ನಮ್ಮ ಮಕ್ಕಳು ಅದೇ ಸಂಸ್ಕಾರವನ್ನು ಕಲಿತಾ ಹೋಗ್ತಾರೆ. ನಾನು ಮನೆಯಲ್ಲಿ ಜೋರಾಗಿ ಕಿರ್ಚಾಡಿ ರಂಪಾಟ ಮಾಡ್ತಾ ಇದ್ರೆ ಮಕ್ಕಳು ಕೂಡ ಅದನ್ನೇ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಮಕ್ಕಳು ನಿಮ್ಮನ್ನು ನೋಡಿ ನೋಡಿ ಬೆಳೀತಾ ಹೋಗ್ತಾರೆ. ನೀವು ಮಕ್ಕಳ ಹತ್ರ ಮಕ್ಕಳಿಗೆ ಏನಾದರೂ ಬುದ್ಧಿ ಹೇಳಬೇಕಾದ್ರೂ ಆ ಮಕ್ಕಳಿಗೆ ಹೇಗೆ ಕಲಿಸೋದು ಅಂತ ಹೇಳಿದ್ರೆ ನಾವು ಫಸ್ಟ್ ಅದನ್ನು ಫಾಲೋ ಮಾಡ್ತಾ ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.